Audio Jungle. Audio Jungle.
ಬೇಕೇ ಬೇಕು. ಅಂಧ ಕಲಾವಿದರ ನಿರ್ಲಕ್ಷ್ಯ ಸರ್ಕಾರಗಳಿಗೆ ಎಲ್ಲಿವರೆಗೂ ಹೋರಾಟ? ಯಾತಕ್ಕ ಬೇಕೇ ಬೇಕು, ಬೇಕೇ ಬೇಕು. ಅಂಧ ಕಲಾವಿದರ ನಿರ್ಲಕ್ಷ್ಯ ಮಾಡಿದ ಸರ್ಕಾರಗಳಿಗೆ ಯಾತಕ್ಕಾಗಿ ಹೋರಾಟ?
ಸಂಗೀತ ಜ್ಞಾನಪೀಠದ ಕುಲಪತಿಗೆ ಸಂಗೀತ
ಅನಾಥರ, ಅಂಗವಿಕಲರ ಪರೀಕ್ಷೆಗಳು ಅತಿ ಹೆಚ್ಚು ಸಂಗೀತ ಶಿಕ್ಷಕರನ್ನ
ಸಂಗೀತದ ಉಗಮ ಸ್ಥಾನವೇ ಗದಗ, ಮೊದಲು ಅದು ನೆನಪಿರ್ಲಿ.
ತಯಾರು ಮಾಡುವಂತ ಕೇಂದ್ರ ಯಾವ್ದಾದ್ರು ಇದ್ರ ಅದು ಗದಗಿನ ಹೆಮ್ಮೆಯ ಕೇಂದ್ರ. ಆದ್ರೆ ಈ ವರ್ಷ ಸರ್ಕಾರಗಳು ಅನಾಥ ಎಲ್ಲ ಮಕ್ಕಳು ಜೊತೆಗೆ ವಿವಿಧ ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಸೇರ್ ನಮ್ಮ
ಪಂಚಾಕ್ಷರಿ ನಗರದ ನಮಸ್ಕಾರಗಳನ್ನು ಹೇಳ್ತಾ ನಮ್ಮ ಪೂಜ್ಯ ಕಲ್ಲಯ್ಯಜ್ಜನವರ ಪಾದಗಳಿಗೂ ಕೂಡ ನಮಸ್ಕಾರಗಳನ್ನ ತಿಳಿಸಿ, ಸಂಗೀತಕ್ಕೆ ಹೆಸರುವಾಸಿ ಮತ್ತು ಅದು ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳ ಮಠದಿಂದ ಅಂತ ಇತಿಹಾಸ ಇರುವ ಮಠದ ಏನು ಬೇರೆ ಜಿಲ್ಲೆಗೆ ಏನು ವರ್ಗಾವಣೆ ಮಾಡಿರ್ತಕ್ಕಂಥ ಸರ್ಕಾರದ ನಿಲುವು ಬಹಳಷ್ಟು ಖಂಡನೀಯ. ಅಂಧ ಅನಾಥ ಮಕ್ಕಳ ಏನು ಭವಿಷ್ಯಕ್ಕಾಗಿ ತಾವೇ ಖುದ್ದಾಗಿ ಯಾವುದೇ ಜಿಲ್ಲೆಗೆ ಹಸ್ತಾಂತರಿಸಿ ಬಹಳ ಅನ್ಯಾಯವನ್ನು ಮಾಡಿರ್ತಕ್ಕಂಥ ಈ ಸರ್ಕಾರದ ನಿಲುವನ್ನು ನಾವು ಇವತ್ತು ಬಹಳ ಖಂಡಿಸ್ತೇವೆ. ಇನ್ನು ಏನು ಇವತ್ತು ಶಾಂತ ರೀತಿಯಿಂದ ಗವಾಯಿಗಳ ಮಠದಿಂದ ಪೂಜ್ಯ ಕಲ್ಲಯ್ಯಜ್ಜರ ನೇತೃತ್ವದಲ್ಲಿ ಇದ್ರ ಬಗ್ಗೆ ಕ್ರಮ ಏನಾದ್ರೂ ಆಗದೇ ಇದ್ರೆ ಉಗ್ರವಾದ ಹೋರಾಟವನ್ನು
ಮಾಡಿರ್ತಕ್ಕಂಥ ಕುಲಪತಿಗಳಿಗೆ ನಾಚಿಕೆ ಬರಬೇಕು. ಅದು ಮುಖ್ಯ.
ಗುರುಬತ್ತೆ. ಯಾಕಂತ ಕೇಳಿದ್ರೆ ಇದು ಸುಮಾರು 105 120 ವರ್ಷಗಳು ಇರ್ತಕ್ಕಂಥ ಸ್ಥಾಪನೆಗೊಂಡಿರ್ತಕ್ಕಂಥ ರಾಜ ಗುರುವರ್ಯರು ಪಂಚಾಕ್ಷರಿ ಅಜ್ಜನವರು ಪೂಜ್ಯ ಪಂಚಾಕ್ಷರ ಗುರುವರ್ಯರ ಕರುಣೆಯ ಕಂದರಾಗಿ ಇತ್ತು. ಆ ಬದಲು ಮಾಡಿ ಯಾಕೆ ಬರ್ಲಿಕ್ಕೆ ಆಗೋದಿಲ್ಲ. ಆ ತಾಯಿ ಬಂಧು ಬಳಗ ಯಾರು?
ನಮ್ಮ ರಾಜು ಖಾನಪ್ಪನವರವರು ಈ
ಇವತ್ತ ಪರೀಕ್ಷಾ ಕೇಂದ್ರಗಳನ್ನ ಧಾರವಾಡ
ಇದು ಸಂಗೀತ ಕಾಶಿ ಅಂತ ಕರೆಸಿಕೊಂಡಿದ್ದು ಕುಮಾರಸ್ವಾಮಿಗಳು ಪಂಡಿತ ಪಂಚಾಕ್ಷರಗಳು ಪುಟ್ಟರಾಜ ಗುರುಗಳಿಂದ 100 ವರ್ಷದ ಇತಿಹಾಸ. ಎಕ್ಸಾಮ್ ನಡೆಸ್ತಕ್ಕಂಥ ಗದಗ ಸೆಂಟ್ರವನ್ನು ಕೂಡ ಇವತ್ತು ಮೈಸೂರು ಗಂಗೂಬಾಯಿ ವಿಶ್ವವಿದ್ಯಾಲಯ ಯೂನಿವರ್ಸಿಟಿ ಆ ಕುಲಪತಿಗಳಾದಂಥ ಕರ್ನಾಟಕ ಗಣ ಸರ್ಕಾರದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಮುಖ್ಯಮಂತ್ರಿ ತಕ್ಷಣ ಕುಲಪತಿಗಳನ್ನು ವಜಾ ಮಾಡಬೇಕು ಅಂತೇಳಿ ಈ ಮೂಲಕವಾಗಿ ತಿಳಿಸಿ, ಯಾಕಂದ್ರೆ ಇದು ಹೆಂಗೈತಿ ಅದಕ್ಕೆ ಇದನ್ನ ಏನಾದರೂ ಒಂದೇಳೆ ಇವತ್ತಿದು ಒಂದೇ ಇವತ್ತೇನಾದ್ರೂ ಆಶ್ರಮದಿಂದ ಇವತ್ತು DC ಆಫೀಸ್ವರೆಗೆ ನಾವಿವತ್ತು ಕಷ್ಟ ಆಶ್ರಮದ ಕೋಟ್ಯಾಂತರ ಭಕ್ತರು ಎಲ್ಲೆಲ್ಲಿ ಏನೇನು ಆಗ್ತೈತೆ ಗೊತ್ತಿಲ್ಲ, ಆದ್ರೆ ಇಡೀ ಭಕ್ತರನ್ನೆಲ್ಲ ಕರ್ಕೊಂಡು ಸರ್ಕಾರ ವಿರುದ್ಧವಾಗಿ ನಾವು ಸಿಡಿದೇಳುವಂತ ಸ್ಥಿತಿ ತಂದುಕೊಳ್ಬಾರ್ದು. ಸರ್ಕಾರ ಈ ಮೂಲಕವಾಗಿ ಸರ್ಕಾರ ನೇರವಾಗಿ ಕೇಳ್ಕೊಳ್ತಾ ಇದ್ದೇನೆ. ಸನ್ಮಾನ್ಯ ನಾನು ಕುಲಪತಿಗೆ ಮಾತಾಡಿದಾಗ ಇಲ್ಲ ಒಬ್ಬ ಮಿನಿಸ್ಟರ್ ಕಡೆಯಿಂದ ಫೋನ್ ಹಚ್ಚ್ರಿ ನಾವು ಕೊಡ್ತೀನಿ ಅಂತೇಳಿ ಮಾತಾಡಿದಂಥ ಕುಲಪತಿ ಮಾತು ಕೊಟ್ಟು ಮಾತು ತಪ್ಪಿದಂಥ ಯೂನಿವರ್ಸಿಟಿ ಕುಲಪತಿಗಳು ನಮ್ಮ ಗದಗಿನ ಸಂಕನೂರ್ ಸಾಹೇಬರು ಮಾತಾಡಿದ್ರು, ಏನು ನೀವು ಹೇಳ್ಬಾರ್ದು, ನಮಗೆ ನೇರವಾಗಿ ಸಂಗೀತ ಕ್ಷೇತ್ರ ಇಲ್ಲಿ ಸೆಂಟರ್ ಕೊಡಕೊಂಡಿರುವಂಥ ನಮ್ಮ ಎಲ್ಲ ಗದಗ ಬೆಟಗೇರಿ ಸರ್ವಧರ್ಮದ ಸಂಘ ಸಂಸ್ಥೆ ಎಲ್ಲ ಸಾರ್ವಜನಿಕರು ಭಕ್ತರು ಆಶ್ರಮದ ಶಿಷ್ಯರು ಎಲ್ಲ.
ಸರ.
ಆಡಳಿತದ ವತಿಯಿಂದ ಕೂಡಲೇ ಈ ಮನವಿ ಪತ್ರವನ್ನು ಸರ್ಕಾರಕ್ಕೆ
ಕರ್ಕೊಂಡು ಹೋಗುವ ವ್ಯವಸ್ಥೆ ಇರ್ತೈತಿ. ಅದಕ್ಕೆ ಇದನ್ನ ತಾವು ವಿಶೇಷವಾಗಿ ಪರಿಗಣಿಸಿ ತಾವು.
ಘೋಷಣೆ ಮಾಡಿದ್ದಾರೆ. ಕರ್ನಾಟಕ ಗಂಗೂಬಾಯಿ ಹಾನಗಲ್ಲ ಕೇಂದ್ರ ಗದಗ ಈ ಸಲ 24 ಎಚ್ಚೆತ್ತುಕೊಂಡು ಆ ವಿಶ್ವವಿದ್ಯಾಲಯದವರು ಈ ನಡೆಯಿಂದ ಹಿಂದೆ ಸರಿಬೇಕು. ಗದಗಿಗೆ ಮಾತಾಡಿ.
ಮಾತಾಡ ಈ ಹೋರಾಟವನ್ನು ಉದ್ದೇಶಿಸಿ ಪರಮ ಪೂಜ್ಯರು ಎರಡು ಮಾತುಗಳನ್ನ ಹೇಳ್ತಾರೆ.
ಇದು ಸಂಗೀತ ಕಾಶಿ ಅಂತ ಕರೆಸಿಕೊಂಡಿದ್ದು ಕುಮಾರಸ್ವಾಮಿಗಳು ಪಂಡಿತ ಪಂಚಾಕ್ಷರಗಳು ಪುಟ್ಟರಾಜ ಗುರುಗಳಿಂದ 100 ವರ್ಷದ ಇತಿಹಾಸ. ಎಕ್ಸಾಮ್ ನಡೆಸ್ತಕ್ಕಂಥ ಗದಗ ಸೆಂಟ್ರವನ್ನು ಕೂಡ ಇವತ್ತು ಮೈಸೂರು ಗಂಗೂಬಾಯಿ ವಿಶ್ವವಿದ್ಯಾಲಯ ಯೂನಿವರ್ಸಿಟಿ ಆ ಕುಲಪತಿಗಳಾದಂಥ
ನಮ್ಮ ಗದಗಿಗೆ ನೂರಾರು ವರ್ಷದ ಇತಿಹಾಸ ಪಂಚಾಕ್ಷರಗಳು ಪುಟ್ಟರಾಜ ಗುರುಗಳು ಮಾಡ್ಕೊಂಡು ಬಂದ ಸಂಗೀತ ಇವತ್ತು ಇಲ್ಲಿ ಸಂಗೀತ ಸೆಂಟ್ರವನ್ನು ತೆಗೆದು ಹುಬ್ಬಳ್ಳಿ ಧಾರವಾಡಕ್ಕೆ ಹಾಕ್ಯಾರ ಕುಲಪತಿಗಳು, ಮೈಸೂರು ಗಂಗೂಬಾಯಿ ವಿಶ್ವವಿದ್ಯಾಲಯದ ಕುಲಪತಿಗಳು. ಇದು ನೇರವಾಗಿ ಇದು ದುರುದ್ದೇಶದಿಂದ ಮಾಡಿದಂಥ ಕುಲಪತಿಗಳು. ಇವತ್ತು ಅಂಧ ಅನಾಥ ಮಕ್ಕಳಿಗೆ ಕರ್ಕೊಂಡು ಹೋಗೋಕೆ ಇಲ್ಲಿ ವಾಹನ ಸಹಕಾರ ಬೇಕು. ಯಾಕಂದರೆ ಅದು ಏನು ಮಾಡೋಕ್ಕಾಗ್ಲಾರ್ದಕ್ಕೆ ಇವತ್ತು ನಮಗೆ ಗದಗ ಸೆಂಟ್ರ್ ಕೊಡಲೇಬೇಕಂತ ತಿಳ್ಕೊಂಡು ಕರ್ನಾಟಕ ಘನ ಸರ್ಕಾರ ಮುಖ್ಯಮಂತ್ರಿ ಕೇಳ್ಕೊಳ್ತಾ, ಸನ್ಮಾನ್ಯ HK ಪಾಟೀಲ್ರು, ಸಂಕನೂರ್ ಸಾರು, DR ಪಾಟೀಲ್ರು ಎಲ್ಲರ ಗಮನಕ್ಕೆ ಕುಲಪತಿಗೆ ತಂದರೂ ಕೂಡ ಅವರಿಗೆ ಕಿಮ್ಮತ್ತು ಕೊಡ್ಲಾರ್ದಂಥವ್ರು.
ನಮ್ಮ ಗುರುಗಳಿಗಿದು ಅವಮಾನ ಮಾಡಿದಂಥ ಒಂದು ಅವಮಾನ ಮಾಡಿದಂಗಿದು ಕುಲಪತಿಗಳು. ಅದಕ್ಕೆ ಕುಲಪತಿನ ನೇರವಾಗಿ ಸರ್ಕಾರ ವಜಾ ಮಾಡಬೇಕು. ಹಿಂದೆ ಸರ್ಕಾರ ಯಾವ ರೀತಿ ಎಕ್ಸಾಮ್ ನಡೆಸ್ತಿತ್ತು ಬೋರ್ಡ್ ಎಕ್ಸಾಮ್, ಅದೇ ರೀತಿ ನಡೆಸ್ಬೇಕಂತೇಳಿ ಸರ್ಕಾರಕ್ಕೆ ನಾವು ಮತ್ತೊಮ್ಮೆ ಕೇಳ್ಕೊಳ್ತಾ, ಇದು ಒಂದು ಒಂದೇ ಹೆಜ್ಜೆ. ಇದಕ್ಕೆ ಏನಾದರೂ ಅವರು 27ನೇ ತಾರೀಕಿನ ಒಳಗೆ ಸಂಗೀತ ಸೆಂಟ್ರ್ ಗದಗ ಕೊಡದೆ ಹೋದರೆ ನಾವು ಉಗ್ರ ಹೋರಾಟ ಇಡೀ ಬರೀ ಇಷ್ಟ ಮಂದಿ ಅಲ್ಲ, ಇಡೀ ಗದಗ ಬೆಟಗೇರಿ ನಮ್ಮ ನಾಡಿನ ಎಲ್ಲ ಭಕ್ತರು ನಮ್ಮ ಆಶ್ರಮಕ್ಕೆ ಕೋಟಿಗಟ್ಟಲೆ ಭಕ್ತರು ಇರೋದ್ರಿಂದ ಭಕ್ತರನ್ನ ಕಟ್ಟಿಕೊಂಡು ನಾನು ಹೋರಾಟಕ್ಕೆ ನನಗೇನು ಜೀವ ಬದುಕಬೇಕನ್ನೋ ಆಸೆ ಇಲ್ಲ, ನಾನು ಜೀವ ಕೊಡೋಕ್ಕೂ ಸಿದ್ಧದೇನೆ ಅಂತ ತಿಳ್ಕೊಂಡು ಈ ಮೂಲಕವಾಗಿ ಅಂಧ ಅನಾಥ ಮಕ್ಕಳಿಗೋಸ್ಕರವಾಗಿ ಮತ್ತೊಮ್ಮೆ ಸರ್ಕಾರಕ್ಕೆ ನಾನು ಗಮನ ಸೆಳೆಯೋದಿಷ್ಟೇ. ಶೀಘ್ರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ಇದನ್ನು ಗಮನಹರಿಸಿ ರಾಜ್ಯಪಾಲರು ಗದಗ ಸೆಂಟ್ರ್ ಕೊಡಲೇಬೇಕಂತೇಳಿ ಈ ಮೂಲಕವಾಗಿ ತಿಳಿಸ್ಕೊಳ್ತಾ, ನಮ್ಮ ಗದಗ TV ಮಾಧ್ಯಮ ಪತ್ರಿಕೆ ಮಾಧ್ಯಮದವರು ಕೂಡ ಭಾಳಷ್ಟು ಇದನ್ನು ಗಮನಹರಿಸಿ ಇಡೀ ನಾಡಿನ ಜನತೆಗೆ ಸುದ್ದಿ ಮುಟ್ಟಿಸ್ಬೇಕಂತೇಳಿ ಈ ಮೂಲಕವಾಗಿ ತಿಳಿಸಿ ನಾನು ಆ ವಿನಯದಿಂದ ಕೇಳ್ಕೊತಾ ಇದ್ದೇನೆ. ನಮ್ಮ ಗದಗ ಪರೀಕ್ಷಾ ಸೆಂಟ್ರ್ ಗದಗ ಕೊಡಬೇಕಂತೇಳಿ 145-50 ಮಂದಿ ಇಲ್ಲಿ ಗದಗ ಇರೋದ್ರಾಗ ಇಷ್ಟು ಮಂದಿನ ಹುಬ್ಳಿ ಕರ್ಕೊಂಡು ಹೋಗೋದು ಹೆಂಗೆ, ಇವು ಹೋಗೋದು ಹೆಂಗೆ, ಬಡ ಮಕ್ಕಳು ಕಣ್ಣಿಲ್ದವ್ರು ಇವರಿಗೆ ಗಾಡಿ ಹಂಗೆ, ತಂಬೂರಿ, ತಬಲಾಡಗ್ಗ, ಹಾರ್ಮೋನಿಯಮ್, ಸಿತಾರು, ವಯಲಿನ್ನು ತೊಗೊಂಡು ಹೋಗೋದು ಹೆಂಗೆ ವಾದ್ಯ, ಅವರಿಗೆ ಒಂದು 10 ರೂಪಾಯಿ ಗತಿ ಇಲ್ದಂಥ ಇರುವಂಥ ಮಕ್ಕಳಿಗೆ ಇವರು ಅನ್ಯಾಯ ಮಾಡಿದ್ರೆ ಅದಕ್ಕಾಗಿ ಇದು ಆಶ್ರಮದ ಒಂದು ಸಂಗೀತಕ್ಕೆ ಅನ್ಯಾಯ ಮಾಡಿದಂಥ ಕುಲಪತಿಗಳು ಇದು. ಅದಕ್ಕೆ ನಮಗೆ ಗದಗ ಸೆಂಟ್ರ್ ಕೊಡಲೇಬೇಕಂತೇಳಿ ನಾನು ವಿನಯದಿಂದ ಕೇಳ್ಕೊತೀನಿ. ಮತ್ತೆ.
ಸೊ ನಾವೇನು ಕೇಳ್ಕೊತೀವಿ ಅಂದರೆ, ಸಂಗೀತ ಅಂದ್ರೆ ಗದಗ ನೆನಪಾಗ್ತದ, ಗದಗ ಅಂದ್ರೆ ಸಂಗೀತ ನೆನಪಾಗ್ತದೆ, ಸಂಗೀತ ಅಂದ್ರೆ ಗದಗ, ಗದಗ ಅಂದ್ರೆ ಸಂಗೀತ. ಸೊ ನೀವು ಈ ರೀತಿ ಮಾಡೋದು ಭಾಳ ತಪ್ಪಾಗ್ಲಿಕತ್ತದ. ಯಾಕಂದ್ರೆ ನಾವು ಎಕ್ಸಾಮ್ ಕಟ್ಟಿರ್ತೀವಿ, ನಾವು ಸೀನಿಯರ್ ಕಟ್ಟಿದ್ದೀವಿ, ನಮಗೂ ಭಾಳ ತೊಂದರೆ ಆಗ್ತದೆ. ಸೊ ಈ ವರ್ಷ ನಾವು ಹೋರಾಟ ಮಾಡಲಿಲ್ಲ ಅಂದ್ರೆ ಮುಂದಿನ ವರ್ಷ ಅಲ್ಲಿಗೆ ಹಾಕ್ತಾರೆ. ನಾವು ಮುಂದಿನ ವರ್ಷ ಹೋಗಿ ಕೇಳಿದ್ರು ನಮಗೆ ಕೊಡಂಗಿಲ್ಲ, ಹೋದ ವರ್ಷನೇ ಬರ್ದಿರಲ್ಲ ಅಂತ ಇವರೇ ಅಂದ್ಬಿಡ್ತಾರೆ. ಸೊ ಹೀಗಾಗಿ ನಾವು ಹೋರಾಟ ಮಾಡಾಕತ್ತೀವಿ.
ಈಗ ಏನಾಗ್ಬೇಕಂತ ಐತೆ ನಿಮ್ಗೆ?
ಏನಿಲ್ಲ, ನೂರಾರು ವರ್ಷಗಳಿಂದ ಇತಿಹಾಸ ಐತಿ ಗದಗನಾಗ, ಇಲ್ಲೇ ಎಕ್ಸಾಮ್ ಸೆಂಟ್ರ್ ಆಗಬೇಕು. ಸೊ ಒಂದು ವೇಳೆ ಆಗಲಿಲ್ಲ ಅಂದ್ರೆ ನಾವು ಎಕ್ಸಾಮ್ ಬರೆಯಂಗಿಲ್ಲ. ಸೊ ಯಾರ್ಯಾಕೆ ಇರಲಿ ಅವರು, ನನ್ಗೆ ಸಂಬಂಧ ಇಲ್ಲ. ಸೊ ಹೀಗಾಗಿ ನಾವು ಎಕ್ಸಾಮ್ ಕಟ್ಟಿರ್ತೀವಿ. ಯಾಕಂದ್ರೆ ಗದಗ ಸಂಗೀತ ಕಾಶಿ ಭಾಳ ಉತ್ತರ ಕರ್ನಾಟಕದಲ್ಲಿ ಭಾಳ ಹೆಸರುವಾಸಿಯಾದಂಥ 150ಕ್ಕಿಂತ ಎಲ್ಲ ನಮ್ಮ ಗದಗ ಡಿಸ್ಟಿಕ್ದವ್ರು ಅದಾರ. ಸೊ ಹೀಗಾಗಿ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಸಿಗಬೇಕಾದ್ರೆ ಗದಗ ವೀರೇಶ್ವರ ಪುಣ್ಯಾಶ್ರಮ. ಸೊ ಹೀಗಾಗಿ ದಯವಿಟ್ಟು ನಿಮ್ಗಲ್ಲಿ ನಾವು ಕೇಳ್ತೀವಿ, ನಾವು ಏನು ಮಾಡಬೇಕು ಎಲ್ಲ ಮಾಡಿದ್ದೀವಿ. PM ಹತ್ರನೂ ಕೇಳಿಸಿದ್ದೀವಿ, CM ಹತ್ರನೂ ಕೇಳಿಸಿದ್ದೀವಿ, MLA MP ಎಲ್ಲ ಕಡೆನೂ ಕೇಳಿಸಿದ್ದೀವಿ. ಸೊ ನೀವು ನಮ್ಮದೇ ಆಗಬೇಕು ಅಂತ ನೀವೇನು ಮಾಡ್ತಿಲ್ಲ. ಸೊ ದಯವಿಟ್ಟು ಕೇಳ್ಕೊತಾ ಇದ್ದೀವಿ, ಗದಗ ಸೆಂಟ್ರಿಗೆ ಬರಬೇಕು. ಒಂದು ವೇಳೆ ಬರಲಿಲ್ಲ ಅಂದ್ರೆ ನಾವು ಎಕ್ಸಾಮ್ ಬರೋಂಗಿಲ್ಲ.
ನಿಮ್ಮ ಹೆಸರು?
ರೇವಣ್ಣ ಅಂತ.